ಆತ್ಮೀಯರೇ, ತುಮಕೂರಿನ ತೆಗ್ಗಳ್ಳಿ ಅರಣ್ಯದಲ್ಲಿ ಇತ್ತೀಚೆಗೆ ಕಾಣಿಸಿಕೊಂಡ ವಿಚಿತ್ರ ಪ್ರಾಣಿಯನ್ನು ನಾವು anteater ಅಂತ ಹೇಳ್ತೀವಿ. ಇದು ದಕ್ಷಿಣ ಮೆಕ್ಸಿಕೋದಿಂದ ಪರಾಗ್ವೆ ಮತ್ತು ಉತ್ತರ ಅರ್ಜೆಂಟೈನಾದವರೆಗೆ ಉಷ್ಣವಲಯದ ಕಾಡುಗಳಲ್ಲಿ ಕಂಡುಬರುವ ಹಲ್ಲಿಲ್ಲದ ಕೀಟ ತಿನ್ನುವ ಸಸ್ತನಿಗಳಲ್ಲಿ ಯಾವುದಾದರೂ ನಾಲ್ಕು ಜಾತಿಗಳು ಇವೆ. ಈ ಉದ್ದವಾದ ತಲೆಬುರುಡೆಗಳು ಹಾಗೂ ಕೊಳವೆಯಾಕಾರದ ಮೂತಿಯನ್ನು ಹೊಂದಿದ್ದು ಉದ್ದನೆಯ ಬಾಲದ ಪ್ರಾಣಿಗಳಾಗಿವೆ. ಈ ಪ್ರಾಣಿಗಳ ಮುಖವು ತುಂಬ ಚಿಕ್ಕದಾಗಿದೆ, ಬಾಯಿ ತೆರೆಯುವಿಕೆಯು ಚಿಕ್ಕದಾಗಿದೆ, ಆದರೆ ಲಾಲಾರಸದ ಗ್ರಂಥಿಗಳು ದೊಡ್ಡದಾಗಿದೆ ಮತ್ತು ಜಿಗುಟಾದ ಲಾಲಾರಸವನ್ನು ಸ್ರವಿಸುತ್ತವೆ. ಅಂದ್ರೆ ಇವುಗಳ ಉಗುಳು ಅಂತ ಹೇಳ್ತೀವಲ್ಲ ನಾವು, ಉಗುಳು ಭಾಳ ಜಿಗುಟವಾಗಿ ಇರುತ್ತೆ. ಇದು ದೈತ್ಯ ಆ್ಯಂಟೀಟರ್ನಲ್ಲಿ ನಾಲಿಗೆಯು ಸುಮಾರು ಇಪ್ಪತ್ನಾಲ್ಕು ಇಂಚು ಉದ್ದ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಆ್ಯಂಟೀಟರ್ಗಳು ಒಂಟಿಯಾಗಿ ಅಥವಾ ಜೋಡಿಯಾಗಿ ಯಾವಾಗಲೂ ಇರುತ್ತವೆ, ವಾಸಿಸುತ್ತವೆ. ಮತ್ತು ಇವು ಮುಖ್ಯವಾಗಿ ಇರುವೆಗಳನ್ನು, ಗೆದ್ದಲುಗಳನ್ನು, ಜೇಡು ಹುಳುಗಳನ್ನು, ಹೀಗೆ ಚಿಕ್ಕ ಚಿಕ್ಕ ಪ್ರಾಣಿಗಳನ್ನ ಇವು ತಿನ್ನುವುದು ಉಂಟು. ಹಾಗೂ ಈ ಪ್ರಾಣಿಗಳ ಮುಂಭಾಗದ ಪಾದಗಳಲ್ಲಿ ಉದ್ದವಾದ, ಚೂಪಾದ, ಬಾಗಿದ ಉಗುರುಗಳಿಂದ ತೆರೆದಿರುವ ಕೀಟಗಳ ಗೂಡುಗಳನ್ನು ತಮ್ಮ ನಾಲಿಗೆಯನ್ನು ಆ ಗೂಡಿನೊಳಗೆ ಸೇರಿಸಿ ಇರುವೆಗಳನ್ನು ಮತ್ತು ಕೀಟಗಳನ್ನು ಮತ್ತು ಗೆದ್ದಲು ಹುಳುಗಳನ್ನು ಇವು ತಿನ್ನುತ್ತವೆ. ಇವುಗಳ ಉಗುರು ಕರಡಿಯ ಉಗುರಿನ ಹಾಗೆ ಮುಂದೆ ಚಾಚಿಕೊಂಡಿವೆ. ಇವುಗಳನ್ನು ಬೇಟೆಯಾಡಲು ಸಹ ಇವು ಬಳಸುತ್ತವೆ. ಇವುಗಳು ಕಳೆದ ನಲವತ್ತು ವರ್ಷದ ಹಿಂದೆ ಕರ್ನಾಟಕದ ಗಡಿ ಭಾಗದಲ್ಲಿ ಇದ್ದಿದ್ದು ಕಂಡುಬಂದಿದೆ. ತುಮಕೂರು, ಚಿತ್ರದುರ್ಗ, ಬಳ್ಳಾರಿ, ಹೊಸಪೇಟೆ, ರಾಮನಗರ ಹೀಗೆ ಅನೇಕ ಬೆಟ್ಟಗಳಲ್ಲಿ ಇವು ಕಂಡಿದ್ದು ದಾಖಲೆಯಾಗಿದೆ ನಮ್ಮಲ್ಲಿ. ಆದರೆ ಈ ದಟ್ಟು ಕಾಡುಗಳಲ್ಲಿ ಕೂಡ ಇದು ಇರುತ್ತೆ. ನಮ್ಮ ಮಧ್ಯಪ್ರದೇಶದಲ್ಲಿ ಕೂಡ ಇದು ಈ ಪ್ರಾಣಿ ಇದ್ದಿದ್ದು ನಮ್ಮ ಹತ್ರ ಈಗ ಇತಿಹಾಸ ನೋಡಿದರೆ ಸಿಗುತ್ತೆ ನಲವತ್ತು ವರ್ಷದ ಹಿಂದೆ. ಆದರೆ ಇತ್ತೀಚೆಗೆ ಅವುಗಳ ಸಂತತಿ ತುಂಬ ಕಡಿಮೆಯಾಗಿ ಕ್ಷೀಣವಾಗಿದೆ. ಬೇಟೆಗಾಗಿ ಪ್ರಾಣಿಗಳನ್ನೆಲ್ಲ ಬೇಟೆಯಾಡಿ ಇವು ಇವತ್ತು ಅಳಿವಿನ ಅಂಚಿನಲ್ಲಿವೆ.
ಈ ಪ್ರಾಣಿಗಳು ನಮಗೆ ನೋಡಲಿಕ್ಕೆ ಝೂದಲ್ಲಿ ಕೂಡ ಸಿಗೋದಿಲ್ಲ. ಈ ಪ್ರಾಣಿಗಳನ್ನ ಸಂರಕ್ಷಣೆ ಮಾಡೋದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ ಅಂತ ಈ ಮೂಲಕ ನಾನು ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ. ವಂದನೆಗಳು. ಪ್ರಭು ಮಠ್, ಕರ್ನಾಟಕ ರಾಜ್ಯ ವಿಜ್ಞಾನ ಪರಿಷತ್ತು, ಬೆಂಗಳೂರು.